ನಮಸ್ಕಾರ, ನಾನು ಶೀಲಾ ರೆಡ್ಡಿ ಅಂತ ಸರ್ವಜ್ಞ ನಗರ ಕ್ಷೇತ್ರದ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದೀನಿ, ಜೆ ಡಿ ಎಸ್ ಅಧ್ಯಕ್ಷರಾಗಿದ್ದೀನಿ.
ಜೆ ಡಿ ಎಸ್ನಿಂದ.
ನನ್ನ ಪ್ರಶ್ನೆ, ನೀವು ಮುಂಚೆ ಬಿ ಜೆ ಪಿ ಸರ್ಕಾರದಲ್ಲಿ ಇದ್ರಿ, ಪಕ್ಷದಲ್ಲಿ ಇದ್ರಿ, ಆಮೇಲೆ ಜೆ ಡಿ ಎಸ್ ಪಕ್ಷಕ್ಕೆ ಬಂದ್ರಿ, ಮತ್ತೆ ನೀವು ಬಿ ಜೆ ಪಿ ಪಕ್ಷಕ್ಕೆ ಬಂದ್ರಿ, ಕೇಂದ್ರದ ಮಂತ್ರಿಗಳಾಗಿದ್ರಿ. ಇವತ್ತಿನವರೆಗೂ ನೀವು ರಾಜ್ಯದಲ್ಲಿ ನೀವು ಮಂತ್ರಿಗಳಾಗಲಿಲ್ಲ. ಜೆ ಡಿ ಎಸ್ ಒಂದು ಒಕ್ಕಲಿಗರ ಸಮುದಾಯ, ಅದರಿಂದ ನೀವು ಲಿಂಗಾಯತ್ ಸಮುದಾಯದವ್ರಿಗೆ ಎಲ್ಲೋ ಒಂದು ಕಡೆ ನೀವು ನ್ಯಾಯ ಕೊಡ್ಸೋಕ್ಕಾಗಲ್ಲ ಅಂತ ನೀವು ಜೆ ಡಿ ಎಸ್ ಪಕ್ಷನ ಬಿಟ್ಟು ನೀವು ಬಿ ಜೆ ಪಿಗೆ ಸೇರಿದ್ರಿ. ಆದರೆ ನಿಮ್ಮ ಸರ್ಕಾರ ಮುಗಿತಾ ಬಂದಿದೆ.
ನೋ, ಅದು ಅದು ನಿಮ್ಮ ಸ್ಟೇಟ್ಮೆಂಟ್, ಅವ್ರ ಸ್ಟೇಟ್ಮೆಂಟಾ?
ನನ್ನ ಸ್ಟೇಟ್ಮೆಂಟ್ ಇದು ಇಲ್ಲ, ನಾನು full let me complete.
ನಿಮ್ಮ ಸ್ಟೇಟ್ಮೆಂಟ್, ಓಕೆ. ಅದು ಅದು ಹೂನಾ ಹೂನಾ ಅವ್ರು ಹೇಳಿ. ಓಕೆ okay Okay.
So ನಿಮ್ಮ ಒಂದು ಸರ್ಕಾರ ಮುಗಿತಾ ಬಂದಿದೆ, ಟು ಟ್ವೆಂಟಿ ಟ್ವೆಂಟಿ ತ್ರೀಲಿ ಮುಗಿತಾ ಬಂದಿದೆ. ನೀವು ಹಿರಿಯ ಮುಖಂಡರು, ನಿಮಗೆ ಅನ್ ತುಂಬ ಅನ್ಭ ನೀವು ಅನುಭವಶಾಲಿಗಳು, ನಿಮ್ಗಿಂತ ಕಿರಿಯರು ಮಂತ್ರಿಗಳಾಗಿದ್ದಾರೆ, ಎಂ ಪಿಗಳಾಗಿದ್ದಾರೆ. ಎಲ್ಲೋ ನಿಮ್ಮ ಒಂದು ಪಕ್ಷ ನಿಮ್ಮನ್ನು ಮೂಲಗುಂಪೆ ಮಾಡಿದೆ.
ನನ್ನ ರಾ
ಇನ್ನು ಇನ್ನೊಂದು ಸೇರಿಸ್ಬಿಡಿ, ಬನ್ನಿ ನಮ್ಮ ಪಕ್ಷಕ್ಕೆ ಅಂತ ಇನ್ನೊಂದು ಸಲ.
ಅದು ಅವ್ರು ಹೇಳಿ.
ಎಸ್ ಯತ್ನಾಳ್ರೆ, ನಿಮ್ಗಿಂತ ಸಣ್ಣ ಸಣ್ಣವರೆಲ್ಲ ಮಿನಿಸ್ಟರ್ ಆಗ್ಬಿಟ್ರು ಸರ್, ನೀವು ಹಿಂಗೆ ಮಾತಾಡ್ಕೊಂಡೇ ಹೋಗೋದಾಗಿದೆ.
ಈಗ ನನ್ನ ರಾ ಇಲ್ಲ ಸರ್, ಈಗ ನನ್ನ ರಾಜಕಾರಣದಲ್ಲಿ ನಾನು ಎಮ್ ಎಲ್ ಎನೇ ಆಗ್ತೀನಂತ ನಾನು ನಿರೀಕ್ಷೆ ಇಟ್ಟಿರಲಿಲ್ಲ.
ಓಕೆ, ಹ್ಞೂ,
ಒಬ್ಬ ಸಾಮಾನ್ಯ ಕಾರ್ಯಕರ್ತ. ನಾವೆಲ್ಲ ಪಕ್ಷದ ಜಮಖಾನೆ ಹಾಸಿ ಅವಾಗೆಲ್ಲ ಬಿಸಿಲೇರಿ ನೀರದು ಇರ್ತಿದ್ದಿಲ್ಲ, ಚರಿಗೆಯಲ್ಲಿ ಚರಿಗೆ ಇರ್ತೀವಿ ನಾವು ಉತ್ತರ ಕರ್ನಾಟಕದಲ್ಲಿ.
ಓಕೆ, ಹಾಂ, ಹೌದು,
ನೀರು ತುಂಬಿ ಒಂದು ಹತ್ತು ಹದಿನೈದು ಜನ ಕೂತು ಪಕ್ಷದ ಸಭೆ ಮಾಡೋದು, ಒಂದು ಎಂಟತ್ತು ಕಾರ್ಯಕರ್ತರು ತೊಗೊಂಡು ಹೋರಾಟ ಮಾಡೋದು.
ಹ್ಞೂ ಹ್ಞೂ
ಇಲ್ಲಿಂದ ನಮ್ಮ ರಾಜಕೀಯ ಬೆಳೆದಿದ್ದು. ತೊಂಬತ್ನಾಲ್ಕರಲ್ಲಿ ನಾನು ಎಮ್ ಎಲ್ ಎ ಆದೆ. ಮುಂದೆ ತೊಂಬತ್ತ ಆರರಲ್ಲಿ ನನಗೆ ಲೋಕಸಭೆಗೆ ನಿಲ್ಲಂದರು.
ಹ್ಞೂ
ನಾನು ಬೇ ಇಲ್ಲ, ನನಗಿನ್ನೂ ಇಲ್ಲಪ್ಪ, ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಹದಿನೈದು ಎಮ್ ಎಲ್ ಎಗಳು ನಾವು ಒಬ್ಬನೇ B J P M L ಇದ್ದೆ.
ಹ್ಞೂ
ಉಳಿದ ಕಡೆ ಐದು ಸಾವಿರ ಎರಡು ಸಾವಿರ ಎಲ್ಲ ಠೇವಣಿ ಠೇವಣಿ ಸಹಿತ ನಷ್ಟ ಆಗಿತ್ತು. ಆವಾಗ ನಾನು ಲೋಕಸಭೆಗೆ ನಿಂತೆ. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ನಾನು ಕಾಂಗ್ರೆಸ್ಸನ್ನು ಮೂರನೇ ಸ್ಥಾನಕ್ಕೆ ತಳ್ಳಿ ಒಂದೂವರೆ ಲಕ್ಷ ಮತ ತೊಗೊಂಡೆ.
ಹ್ಞೂ
ಮೂವತ್ತು ಸಾವಿರ ಅಷ್ಟೇ ಅಂತರ ಆಯಿತು ಜನತಾದಳಕ್ಕೆ. ಅವಾಗ ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದರು, ಅವರ ನೇತೃತ್ವದಲ್ಲಿ ಅದು ಹದಿಮೂರು ಸೀಟೇನೋ ಅವಾಗ ಬಂದು.
ಓಕೆ,
ಅದರ ನಂತರ ನಾನು ಸೋತೆ ಮೂವತ್ತು ಸಾವಿರದಿಂದ. ತೊಂಬತ್ತೆಂಟರಲ್ಲಿ ನಾನು ಮತ್ತೆ ಹದಿಮೂರು ಏನು ಸರ್ಕಾರ ಬಿತ್ತು. ಮುಂದೆ ತೊಂಬತ್ತೆಂಟರಲ್ಲಿ ನಾನು ಟಿಕೆಟು ಲೋಕಸಭೆ ಕೇಳಿದೆ, ಕೊಡಲಿಲ್ಲ ಪಕ್ಷ.
ಹ್ಞೂ
ನನ್ನ ಬಗ್ಗೆ ಎಲ್ಲ ಬೇಡ ಅಂಥೇಳಿ ಅವ್ರನ್ನೂ ಒಬ್ಬರನ್ನ ಎಕ್ಸ್ ಜೆಡ್ ಪಿ ಮೆಂಬರ್ ತಂದು ನಿಲ್ಲಿಸಿದ್ರು. ಅವ್ರು ಸೋತರು ಐವತ್ತು ಸಾವಿರದಿಂದ. ನೈಂಟಿ ನೈನ್ದಲ್ಲಿ ನಾನು ಒತ್ತಾಯಪೂರ್ವಕವಾಗಿ ಲೋಕಸಭೆಗೆ ಸ್ಪರ್ಧೆ ಮಾಡಲಿಕ್ಕೆ ನೀನು ನಿಲ್ಲೇಬೇಕು ಅಂದರು. ನಾ ಯಾಕೆ ಇಲ್ಲ, ನಾನು ವಿಧಾನಸಭೆ, ಯಾಕಂದರೆ ಅವತ್ತು ರಾಮಕೃಷ್ಣ ಹೆಗಡೆಯವರು, ಜೆ ಎಚ್ ಪಟೇಲರು ಲೋಕಶಕ್ತಿ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಆಗಿತ್ತು.
ಓಕೆ, ಹ್ಞೂ ಹ್ಞೂ
ನಾನು ಎರಡನೇ ಟರ್ಮ್ ಎಮ್ ಎಲ್ ಎ ಆದರೆ ಮಂತ್ರಿ ಅದು ಆಗ್ಬೋದು, ಸೀನಿಯಾರಿಟಿ ಬರ್ಬೋದು ಅನ್ನೋಂಥದ್ರಿಂದ ನಾವು ಬೇಡ, ನೀವು ಲೋಕಸಭೆಗೆ ಯಾರಿಗೆ ಕೊಟ್ಟಿದ್ರೆ ಅವ್ರನ್ನೇ ಕೊಟ್ಕೋರಿ ಅಂತಂದೆ. ಅವಾಗ ಅನಂತಕುಮಾರ್ ಅವರಂದರು, ಇಲ್ಲಪ್ಪ, ವಾಜಪೇಯಿ ಅವರಿಂದ ಒಂದು ಹೋಟ್ಲೇ ನಮ್ಮದು ಬಿದ್ದಿದೆ.
ಸರ್ಕಾರ ಬಿದ್ದಿದೆ. ಹ್ಞೂ
ಆವಾಗ ಕನ್ನಡಪ್ರಭ ಪತ್ರಿಕೆಯಲ್ಲಿ ಎಡಿಟೋರಿಯಲ್ಲಲ್ಲಿ ಒಂದು ಸುದ್ದಿ ಬಂತು, ಒಂದು ವೇಳೆ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ಲೋಕಸಭೆ ಕೊಟ್ಟಿದ್ದರೆ ವಾಜಪೇಯಿ ಸರ್ಕಾರ ಇಂದು ಬೀಳ್ತಿರಲಿಲ್ಲ ಅಂತ ಎಡಿಟೋರಿಯಲ್ ಬರೆದಿದ್ರು.
ಹ್ಞೂ ಓಕೆ ಹ್ಞೂ
ಅದನ್ನು ಹೇಳ್ಕೊಂಡು ನಮ್ಮ ಇಬ್ಬರು ನಾಯಕರು ನೀನು ನಿಲ್ಲೇಬೇಕು ಅಂತ ಲೋಕಸಭೆಗೆ ನಿಲ್ಲಿಸೋರು.
ಹ್ಞೂ
ಆವಾಗ ಕೇವಲ ಏಳು ಸಿ ಎಂ ಪಿಗಳು ಅಷ್ಟೇ ಆರಿಸಿ ಬಂದ್ವಿ.
ಹ್ಞೂ
ಬಂದಾಗ ನಾನು ನಿರೀಕ್ಷೆನೇ ಮಾಡಿರಲಿಲ್ಲ. ನನಗೆ ನಾ ಏನು ಕೇಂದ್ರ ಮಂತ್ರಿ ಹೆಂಗೆ ಆಗ್ತಿದ್ರು. ಅವಾಗ ಒಮ್ಮೆ ಬಿಜಾಪುರದವ್ರು ಬೆಳಗಾವಿಯಲ್ಲಿ ಒಂದು ನಮ್ಮ ಬಿ ಜೆ ಪಿ ಕಾರ್ಯಕಾರಿಣಿ ಸಮಿತಿ ಸಭೆಗೆ ಹೋದಾಗ ಒಂದು ನಾಲ್ಕೈದು ಗಾಡಿ ತೊಗೊಂಡು ಯತ್ನಾಳರ ಮಂತ್ರಿ ಮಾಡಿ ಕೇಂದ್ರದ ಹೋಗಿದ್ದರು.
ಹ್ಞೂ
ಅವರಿಗೆಲ್ಲ ಅನಂತಕುಮಾರ್ ಅವ್ರು ಬೈದಿದ್ರು, ಎಲ್ಲ ಕೂಡಿ ಅವನು ಎರಡು ವರ್ಷ ಆಯಿತು ಬಚ್ಚಾದ ನೀನು, ಈ ಮೊದಲ ಬಾರಿಗೆ ಎಮ್ ಎಂ ಪಿ ಆಗ್ಯಾನೆ, ಅದು ಸೀನಿಯಾರಿಟಿ ಬೇಕು ಹಂಗೆ ಹಿಂಗೆ ಅಂತ.
ಹ್ಞೂ
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
ನಾ ಹೇಳಿದ್ದೆ ಅವ್ರಿಗೆ ಹೋಗಬೇಡ್ರ ಅಂತ, ಆದರೂ ಹೋಗಿದ್ರು ಒಂದು ಅಭಿಮಾನಿನಲ್ಲಿ. ಮುಂದದು ಹೀಗೆ ಒಂದು ಸ ಟೈಮ್ ಬಂತು, ವಿಜಯ ಸಂಕೇಶ್ವರವರು ನಾ ಲೋಕ ಇದು ಮಂತ್ರಿ ಆಗೋದಿಲ್ಲ ಅಂದರು. ಮತ್ತು ಎಲ್ಲ ಹಿರಿಯರಿದ್ದರು ನಮ್ಮಲ್ಲಿ, ಮಲ್ಲಿಕಾರ್ಜುನಪ್ಪ ದಾವಣಗೆರೆ, ಶ್ರೀಕಂಠಪ್ಪ ಚಿಕ್ಕಮಗಳೂರು, ರಾಮಚಂದ್ರ ವೀರಪ್ಪನವ್ರು ತೊಂಬತ್ತು ವರ್ಷನವರು, ಇವ ಧನಂಜಯ ಕುಮಾರ್ ಅವ್ರದ್ದು ಸ್ವಲ್ಪ ಏನೋ ಅದು ಅವ್ರದ್ದು ಇದಾಗಿತ್ತು. ಆವಾಗ ಪ್ರಮೋದ್ ಮಹಾಜನರು, ಬಸವರಾಜ ಪಾಟೀಲ್ ಸೇಡಮ್ ಅವರು ಮತ್ತು ನಮ್ಮ ಜಗದೀಶ್ ಶೆಟ್ಟರು, ಅರವಿಂದ್ ಲಿಂಬಾವಳಿ ಇವರೆಲ್ಲ ಕೂಡಿ ಇದನ್ನು ಕೇಂದ್ರದಾಗ ಇವ್ರನ್ನ ಮಂತ್ರಿ ಮಾಡಿದ್ರೆ ಉತ್ತರ ಕರ್ನಾಟಕದಲ್ಲಿ ಒತ್ತು ಎಗ್ದು ನಾ ಭಾಳ ಮೂವತ್ತು ಮೂವತ್ತು ವಯಸ್ಸಿನವನು ಇದ್ದೆ.
ಹ್ಞೂ
ಅವಾಗ ನನಗೆ ಅವಕಾಶ ಸಿಕ್ತು, ಒಳ್ಳೆಯ ಒಂದು ಕ ಖಾತೆನೂ ಕೊಟ್ಟರು, ಮೊದಲು ಟೆಕ್ಸ್ಟೈಲ್ ಕೊಟ್ಟರು, ರೈಲ್ವೆ ರಾಜ್ಯ ಮಂತ್ರಿ ಅದೇ, ಒಳ್ಳೆ ಕೆಲಸ ಮಾಡಿದೆ ಭಾಳ. ಅವಾಗ ಆಲ್ಟರ್ನೇಟಿವ್ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ನಾನೇ ಮೂರನೇದ ನಾಯಕತ್ವ ನನಗೆ ಬಂದಿತ್ತು. ನಾನು ಕೋರ್ ಕಮಿಟಿಯಲ್ಲಿದ್ದೆ, ರಾಜ್ಯ ಉಪಾಧ್ಯಕ್ಷ ಇದ್ದೆ. ಕಾಲಘಟ್ಟದಲ್ಲಿ ನಮ್ಮ ಜೆ ಡಿ ಎಸ್ ನಾನು ಉಚ್ಚಾಟನೆ ಮಾಡಿದ್ರು, ಯಡಿಯೂರಪ್ಪನವರು ಸದಾನಂದ ಗೌಡರು ಕೂಡಿ ನಾನು ಉಚ್ಚಾಟನೆ ಮಾಡಿ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂದರು.
ಜೆ ಡಿ ಎಸ್ಗೆ ಯಾಕೆ ಹೋದ್ರಿ? ಹ್ಞೂ ಹ್ಞೂ
ಅವಾಗ ಮಾಡಿದಾಗ ಮನೆಯಲ್ಲಿ ಒಬ್ಬ ಯಾವುದೇ ಒಬ್ಬ ರಾಜಕಾರಣಿ ನಿರಂತರವಾಗಿ ಜನರ ಮಧ್ಯದಾಗಿದ್ದು ಹೋರಾಟ ಮಾಡ್ಕೊಂಡಿದ್ದರೆ ಜನ ಅಂಥ ರಾಜಕಾರಣಿಯನ್ನು ನೆನಪಿಟ್ಕೋತಾರೆ. ಆ ಆರು ವರ್ಷ ಏನು ಮಾಡ್ಬೇಕು? ನಾನು ನಾನು ಲೆಕ್ಕ ಹಾಕಿದ್ದು ಇನ್ನೂ ಆರು ವರ್ಷ ಅಂತೂ ಯಡಿಯೂರಪ್ಪನವ್ರ ಭವಿಷ್ಯ ಐತಿ ಬಿ ಜೆ ಪಿಯಲ್ಲಿ. ಅವರು ಬಿ ಜೆ ಪಿಯಲ್ಲಿ ಇರುವವರೆಗೆ ನನಗೆ ಈ ಬಿ ಜೆ ಪಿಯಲ್ಲಿ ಪ್ರವೇಶ ಇರುವುದಿಲ್ಲ ಅಂತೇಳಿ ಅವಾಗ ಕುಮಾರಸ್ವಾಮಿಯವರು ಒಂದು ಎರಡು ಸಲ ನನ್ನ ಸಂಪರ್ಕ ಮಾಡಿದ್ರು, ಮನೆಗೆ ಬಂದರು.
ಹ್ಞೂ
ಬಂದು ಇಲ್ಲ ನೀವು ಬರ್ಬೇಕಂದ್ರು. ಆಯಿತು, ಕುಮಾರಸ್ವಾಮಿಯವ್ರದ್ದು ಇಪ್ಪತ್ತು ತಿಂಗಳದ್ದು ಒಂದು ಒಳ್ಳೆಯ ಆಡಳಿತ, ಏನು ಟ್ವೆಂಟಿ ಟ್ವೆಂಟಿ ಸರ್ಕಾರನಾಗ ಅವ್ರದ್ದು ಒಂದು ಜನಪ್ರಿಯತೆ ಇತ್ತು. ಹೀಗಾಗಿ ಒಂದೆಲ್ಲಾದರೂ ರಾಜಕೀಯದಲ್ಲಿ ನಾವು ಕ್ರಿಯಾಶೀಲ ಇರಬೇಕನ್ನೋಂಥ ಉದ್ದೇಶದಿಂದ ನಾ ಜೆ ಡಿ ಎಸ್ ಸೇರ್ಪಡೆ ಆಗುವಂಥ ಅನಿವಾರ್ಯ.
ಇರಬೇಕು ಅನ್ನೋ. ಈಗ ಮೇಡಮ್ ಹೇಳ್ದಂಗೆ ಒಕ್ಕಲಿಗರ ಪಕ್ಷದಲ್ಲಿ ಇದ್ಕೊಂಡು ಲಿಂಗಾಯತರಿಗೆ ನ್ಯಾಯ ಕೊಡ್ಸೋದಕ್ಕಾಗೋದಿಲ್ಲ ಅಂತ ವಾಪಸ್ ಬಿ ಜೆ ಪಿಗೆ ಬಂದ್ರೆ?
ಇಲ್ಲ, ಹಂಗಿಲ್ಲ ರೀ. ಅದು ಏನಾಯ್ತು ರೀ ಘಟನೆ, ನಾನು ಮಹಾಪ್ರಧಾನ ಕಾರ್ಯದರ್ಶಿ ಜೆ ಡಿ ಎಸ್ಸದ್ದು.
ಹ್ಞೂ
ನಾನು ಯಾವಾಗಲೂ ದೇಶದ ವಿಚಾರ ಬಂದರೆ ಯಾರ ಜೋಡೂ ಕಾಂಪ್ರಮೈಸ್ ಇಲ್ಲ, ಹಿಂದುತ್ವ ದೇಶದ ವಿಚಾರ ಬಂದರೆ.
ಹ್ಞೂ ಹ್ಞೂ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅವಾಗೇನಾಯಿತು, ನರೇಂದ್ರ ಮೋದಿಯವ್ರನ್ನ ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂಥೇಳಿ ಏನು ನಿರ್ಣಯ ಆಯಿತು ಗೋವಾದಲ್ಲಿ.
ಹ್ಞೂ
ಆದಮೇಲೆ ತಾಳಿಕೋಟೆಯ ಒಂದು ನಾನು ಅಲ್ಲಿ ಒಂದು ಪ್ರವಾಸಿ ಮಂದಿರದಲ್ಲಿ ಇದ್ದೆ. ಪತ್ರಕರ್ತರು ಬಂದರು ಅಲ್ಲಿಗೆ, ಬಂದು ಕೇಳಿದ್ರು, ನೀವು ನರೇಂದ್ರ ಮೋದಿಯವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಅಂಥೇಳಿ ಘೋಷಣೆ ಮಾಡಿದ್ದಾರೆ.
ಹ್ಞೂ
ನಾ ಹೇಳಿಬಿಟ್ಟೆ, ನರೇಂದ್ರ ಮೋದಿ ಅಂತವ್ರು ಈ ದೇಶಕ್ಕೆ ಅವಶ್ಯ ಇದೆ, ಅವರು ಪ್ರಧಾನಮಂತ್ರಿ ಆಗ್ತಿದ್ರೆ ನಾನು ಸ್ವಾಗತ ಬಯಸ್ತೀನಿ ಅಂತ ಹೇಳಿದೆ.
ಓಕೆ. ಹ್ಞೂ ಪಕ್ಷ ವಿರೋಧಿ ಹೇಳಿಕೆ ಕೊಟ್ರಿ.
ಪಕ್ಷ ವಿರೋಧಿ ಹೇಳಿಕೆ ಕೊಟ್ಟೆ.
ಹ್ಞೂ
ಆಲಿಮಟ್ಟಿ ರೈಲ್ವೆ ಸ್ಟೇಷನ್ಗೆ ಬೆಂಗಳೂರಿಗೆ ಬರ್ತಾಯಿದ್ದೆ, ಅಲ್ಲಿದ್ದ ದೇವೇಗೌಡರು ಫೋನ್ ಬಂತು.
ಹ್ಞೂ
ಅವ್ರು ಉಚ್ಚಾಟನೆ ಅದು ಮಾಡ್ತೀನಿ ಅಂತ ಏನೋ ಒಂದು ನಡೆದಿತ್ತು. ನಾನು ಹಾಗೆ ಪ್ರಾಥಮಿಕ ಸದಸ್ಯರು ರಾಜೀನಾಮೆ ಕೊಟ್ಟು ಹೊರಗೆ ಬಂದೆ.
ಓಕೆ. ಈಗ ನಿಮ್ಗಿಂತ ಸಣ್ಣ ಸಣ್ಣವರೆಲ್ಲ ಮಂತ್ರಿ ಆದರು, ನೀವು ಹೊರಗಿದ್ದೀರಿ.
ಅಲ್ಲಿ ಸಂತೋಷ ನನಗೆ. ಆ ಮಂತ್ರಿ ಆಗಬೇಕು ಅನ್ನೋ ಅಂಥದ್ರ ಸಲುವಾಗಿ ಈ ಸರ್ಕಾರ ಬರುವಾಗ ಯಡಿಯೂರಪ್ಪನವರು, ನಾನು ನನ್ನ ನಾವು ಕರ್ನಾಟಕ ಭವನದಲ್ಲಿ ಇದ್ದೀವಿ, ನಾವು ದಿಲ್ಲಿಲಿ, ಇವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ರು ದಿಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ನಾನು, ವೀರಣ್ಣ ಚರಂತಿಮಠರು, ನಮ್ಮ ಸುರಪುರದ ಎಮ್ ಎಲ್ ಎ ರಾಜುಗೌಡರು, ಮೂರು ಜನ ನಮ್ಮ ಕರ್ನಾಟಕ ಬಂದು ನನ್ನ ರೂಮ್ನಲ್ಲಿ ಮುಂಜಾನೆ ಚಹಾ ಕುಡ್ಕೊಂಡು ಕೂತಿದ್ವಿ. ತಳಗೆ ಯಡಿಯೂರಪ್ಪನವರು ಬಂದಾರೆ, ಅವ್ರ ರೂಮಿಗೆ ಬರಲಿಕ್ಕೆ ಹೇಳ್ಯಾರ ಅಂದ್ಕೊಂಡು ಮೂರು ಜನ ಹೋದ್ವಿ. ಯಡಿಯೂರಪ್ಪನವ್ರು ಏನಂದರು, ನೋಡಿರಿ ಸರ್ಕಾರ ಆಗ್ತದೆ, ಎಲ್ಲ ಕಾಂಗ್ರೆಸ್ಸು ಜೆ ಡಿ ಎಸ್ನಿಂದ ಕೆಲವೊಂದು ಶಾಸಕರು ರೆಡಿಯಾಗ್ಯಾರ ಬರಲಿಕ್ಕೆ, ಅದಕ್ಕೆ ನೀವೆಲ್ಲ ಸ್ವಲ್ಪ ತ್ಯಾಗ ಮಾಡಬೇಕು ಅಂತಂದರು.
ಹ್ಞೂ
ನಾನು, ಚರಂತಿಮಠರು, ರಾಜುಗೌಡ ಸುರಪುರರು ಮೂರೂ ಜನ ಏನು ಹೇಳಿದ್ವಿ, ನೀವು ಮುಖ್ಯಮಂತ್ರಿ ಆಗ್ರಿ,
ಹ್ಞೂ
ನಾವು ಏನು ನಾವು ಮಂತ್ರಿ ಆಗ್ಬೇಕು ಅನ್ನೋಂಥದ್ದು ಇಲ್ಲ, ಒಳ್ಳೆಯ ಸರ್ಕಾರ ಕೊಡಿರಿ, ಪ್ರಾಮಾಣಿಕ ಸರ್ಕಾರ ಕೊಡಿರಿ.
ಹ್ಞೂ ಹ್ಞೂ
ಉತ್ತರ ಕರ್ನಾಟಕದ ಏನು ನೀರಾವರಿ ನಮ್ಮ ಮುಖ್ಯ ಅಂದ್ರೆ ನೀರಾವರಿ, ಅದಕ್ಕೆ ಹೆಚ್ಚಿನ ಹಣ ಕೊಡಿರಿ ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರಗಳಿಗೆ ಡೆವಲಪ್ಮೆಂಟ್ಗೆ ರೊಕ್ಕ ಕೊಡಿರಿ.
ಹ್ಞೂ
ಇಷ್ಟು ಬಿಟ್ಟರೆ ನಮ್ದು ಏನೂ ನಿರೀಕ್ಷೆ ಇಲ್ಲ ಅಂತ ಯಡಿಯೂರಪ್ಪನವ್ರು ಹೇಳಿದೆವು.
ಮತ್ತ್ಯಾಕೆ ಮತ್ತೆ ಮತ್ತೆ ಹೇಳ್ತೀರಿ, ನಾವು ಹೋಮ್ ಮಿನಿಸ್ಟರ್ ಆಗಿದ್ರೆ ಕತೆನೇ ಬೇರೆ ಆಗ್ತಿತ್ತು, ನಾವು ಹೋಮ್ ಮಿನಿಸ್ಟರ್ ಆಗಿದ್ರೆ ಕತೆನೇ ಬೇರೆ
ಅಲ್ಲಿ ಹೇಳಬೇಕಲ್ರಿ ಮನುಷ್ಯ. ನೀವು ಸಣ್ಣವರಿದ್ದಾಗ ನಾನು ಕರ್ನಾಟಕದ ಮುಖ್ಯಮಂತ್ರಿ ಆದರೆ ಒಂದು ಪೇಜಿಗೆ ಮೀರದಂತೆ ಬರೀರಿ ಅಂತಾರೆ.
ನಿಬಂಧ.
ಅವ ಪ್ರಶ್ನೆ ಕೇಳೋದವನಿಗೆ ಏನು ರೀ ನಾ ಆಗೋದಿಲ್ಲರಪ್ಪ, ನೀವು ಯಾಕೆ ಇದನ್ನ ಪ್ರಶ್ನೆ ಕೇಳಿರ್ತ ಕೇಳೋಕ್ಕಾಗ್ತದೆ?
ಓಕೆ.
ಹ್ಞೂ ಅದಕ್ಕೆ ಹೇಳ್ಬೇಕು, ಇವ್ರು ಇದ್ದವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡ್ಬೇಕಲ್ರಿ.
ಹ್ಞೂ ಓಕೆ.
ಹಾಂ, ಇವರೇನೋ ಎದ್ದು ಬಂದು ಏನಾದರೂ ಒಂದು ಕಠಿಣ ಕ್ರಮ ತೊಗೋತಾರೆ ಅನ್ನೋದನ್ನು ಹೇಳಿದ್ರ ಸಲುವಾಗಿ ಹೇಳಿರ್ತೇನೆ.
ಕಠಿಣ ಕ್ರಮ ಅನ್ನೋದೇ ಜೋಕ್ ಆಗ್ಬಿಡುತ್ತಲ್ಲ ಗೌಡ್ರೆ.
ಹ್ಞೂ ಏನು ಕಠಿಣ ಕ್ರಮ ದುರ್ ದುರಂತ ರೀ.
ಹಾಂ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.